ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬಹಳ ಹಿಂದಿನಿಂದಲೂ ಎಲ್ಲರ ಮನೆಯಲ್ಲಿಯೂ ತುಳಸಿ ಗಿಡವನ್ನು ನೆಟ್ಟು ಅದಕ್ಕೆ ದಿನಾಲೂ ಪೂಜೆ ಮಾಡಲು ಕಾರಣಗಳು ಬಹಳಷ್ಟಿವೆ. ಅದರಲ್ಲಿ ಮುಖ್ಯವಾದ ಕಾರಣವನ್ನು ನೀವು ತಿಳಿದರೆ ಖಂಡಿತ ಆಶ್ಚರ್ಯಪಡುತ್ತೀರಿ. ಅದು ಯಾವ ಕಾರಣ ಎಂದು ನಾನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಅನಾದಿ ಕಾಲದಿಂದಲೂ ಈ ತುಳಸಿ ಗಿಡನ ಪ್ರತಿಯೊಬ್ಬರ ಮನೆ ಮುಂದೆನೂ ನೆಟ್ಟು ಅದನ್ನು ಪ್ರತಿನಿತ್ಯ ಪೂಜಿಸುತ್ತಾ ಇದ್ದರು. ಅದೇ ಸಂಪ್ರದಾಯ ಈಗ ಕೂಡ ಮುಂದುವರಿತಾ ಬಂದಿದೆ. ಅದನ್ನು ಆ ರೀತಿ ಈ ನೆಟ್ಟು ಪೂಜೆ ಮಾಡೋದಕ್ಕೂ ಹಲವಾರು ಕಾರಣಗಳಿವೆ. ಅದರಿಂದ ನಮಗೆ ಯಾವುದೇ ರೀತಿಯ ಕೆಟ್ಟದಂತೂ ಆಗಲ್ಲ. ಆ ರೀತಿ ತುಳಸಿ ಗಿಡನ ಇಟ್ಟು ಪೂಜೆ ಮಾಡೋದ್ರಿಂದ ಅದರಿಂದ ನಮ್ಮ ಮನೆಗೆ ಖಂಡಿತ ಒಳ್ಳೆಯದೇ ಆಗತ್ತೆ. ಯಾವ ರೀತಿ ಒಳ್ಳೆಯದಾಗತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಯಾಕಂದರೆ ಇದು ನನ್ನ ಸ್ವತಃ ನನ್ನ ಅನುಭವಕ್ಕೆ ಬಂದಿರೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಂದು ಜೀವನದಲ್ಲಿ ಒಂದಲ್ಲ ಒಂದು ಸತಿ ಅವರ ಅನುಭವಕ್ಕೆ ಈ ಥರದ ವಿಚಾರಗಳು ಖಂಡಿತ ಬಂದಿರುತ್ತೆ. ಸಾಕ್ಷಾತ್ ವಿಷ್ಣು ಮತ್ತು ಲಕ್ಷ್ಮಿ ತುಳಸಿ ಗಿಡದಲ್ಲಿ ವಾಸ ಮಾಡೋದ್ರಿಂದ ಯಾರು ಏನೇ ಕೆಟ್ಟದ್ದು ಮಾಡಿದ್ರೂ ಅದನ್ನು ನಮಗೆ ತೊಂದರೆ ಆಗದಂತೆ ಈ ಗಿಡ ನಮ್ಮನ್ನು, ಅಂದರೆ ನಮ್ಮ ಮನೆಯನ್ನು ರಕ್ಷಣೆ ಮಾಡತ್ತೆ. ರಕ್ಷಾ ಕವಚವಾಗಿ ಇದು ಎಲ್ಲರ ಮನೆಯನ್ನು ಕಾಪಾಡತ್ತೆ. ಸೊ ಅದಕ್ಕೋಸ್ಕರ ಎಲ್ಲರ ಮನೆ ಮುಂದೆನೂ ಒಂದು ತುಳಸಿ ಗಿಡ ಇರಬೇಕು ಅಂತ ಹೇಳೋದು. ಯಾವ ರೀತಿ ಅಂದರೆ, ಈಗ ಯಾರೋ ಫ್ರೆಂಡ್ಸಲ್ಲಾಗಿರ್ಬೋದು, ಫ್ಯಾಮಿಲಿಯಲ್ಲಾಗಿರ್ಬೋದು, ಯಾರಾದರೂ ನಮಗೆ ಕೆಟ್ಟದ್ದನ್ನು ಬಯಸಿದ್ರೆ ಅದರಿಂದ ಫಸ್ಟು ತುಳಸಿ ಗಿಡಕ್ಕೆ ಸೂಚನೆ ಸಿಕ್ಕಿ ಅದು ಒಣಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬೇರೆ ಸಮಯದಲ್ಲಿ ಹಂಗೆ ಇದ್ದಕ್ಕಿದ್ದಂಗೆ ತುಳಸಿ ಗಿಡ ಖಂಡಿತ ಒಣಗೋದಿಲ್ಲ. ನೀವು ಪರೀಕ್ಷೆ ಮಾಡಿ ನೋಡಿ, ಯಾರಾದರೂ ನಿಮಗೆ ಆಗದವರು ಈ ಮಾಟ ಮಂತ್ರ ತಂತ್ರ ಕೆಟ್ಟದ್ದನ್ನು ಮಾಡಿದಾಗ ಅಷ್ಟೇ ತುಳಸಿ ಗಿಡ ಇದ್ದಕ್ಕಿದ್ದಂಗೆ ಒಣಗೋದು. ಇಲ್ಲ ಅಂದರೆ ತುಳಸಿ ಗಿಡಕ್ಕೆ ಏನನ್ನ ಬೇರೆ ಏನನ್ನ ಕೊಳ್ತೋಗಿದ್ರೆ ಆವಾಗ ಒಣಗತ್ತೆ, ಇಲ್ಲ ಇರುವೆಗಳು ಪಾಟಲ್ಲಿ ಗೂಡು ಕಟ್ಟಿದರೆ ಆವಾಗ ಒಣಗತ್ತೆ. ಅದನ್ನು ಬಿಟ್ಟು ಚೆನ್ನಾಗಿರೋಂಥ ತುಳಸಿ ಗಿಡ ಕೇವಲ ಒಂದು ವಾರದಲ್ಲೇ ಅಥವಾ ಇನ್ನು ಎರಡೇ ದಿನದಲ್ಲಿ ಇದ್ದಕ್ಕಿದ್ದಂಗೆ ಒಣಗುತ್ತೆ ಅಂದರೆ ಅದೇ ಸೂಚನೆ. ನೀವು ಪರೀಕ್ಷೆ ಮಾಡಿ ನೋಡಿ, ತುಳಸಿ ಗಿಡ ಇದ್ದರೆ ಖಂಡಿತ ನಿಮ್ಗೆ ಆ ಸೂಚನೆ ಸಿಗುತ್ತೆ. ಯಾಕಂದರೆ ಇದು ನನ್ನ ಅನುಭವಕ್ಕೆ ಬಂದಿರೋ ಅಂತಹದ್ದು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ತುಳಸಿ ಗಿಡ ಸುಮ್ಮ ಸುಮ್ಮನೆ ಒಣಗೋದಿಲ್ಲ. ತುಳಸಿ ಗಿಡ ಒಣಗೋದಕ್ಕೆ ಅದೇ ಕಾರಣ. ಅದರಿಂದ ಆವಾಗ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾರೋ ನಮಗೆ ತೊಂದರೆ ಮಾಡಿದ್ದಾರೆ, ಅದರಿಂದನೇ ನಮ್ಮ ಮನೇಲಿ ಈ ಥರ ಸಮಸ್ಯೆಗಳಾಗ್ತಿರೋದು, ಇದ್ದಕ್ಕಿದ್ದಂಗೆ ಜಗಳ ಆಗೋದು, ಅನ್ನೋ ತುಂಬ ತೊಂದರೆಗಳಿದ್ದಾಗ ಒಟ್ಟಿನಲ್ಲಿ ಆವಾಗ ಈ ತುಳಸಿ ಗಿಡ ಒಣಗತ್ತೆ. ಒಟ್ಟಿನಲ್ಲಿ ಬೇರೆ ಯಾರಾದರೂ ನಿಮ್ಗೆ ಆಗದವರು ಈ ಮಾಟ ಮಂತ್ರ ತಂತ್ರ ಮಾಡಿದಾಗ ಅಷ್ಟೇ ತುಳಸಿ ಗಿಡ ಒಣಗೋದು. ಆ ತುಳಸಿ ಗಿಡ ಆ ರೀತಿ ಒಣಗಿದಾಗ ನೀವು ಅರ್ಥ ಮಾಡ್ಕೋಬೇಕು, ಯಾರೋ ಏನೋ ಮಾಡಿದ್ದಾರೆ ಅಂತ.
ಸೊ ಅದಕ್ಕೋಸ್ಕರ ನೀವು ಸಹ ತುಳಸಿ ಗಿಡನ ಯಾರ ಮನೇಲಿಲ್ವೋ ಅವ್ರು ತೊಗೊಂಬಂದು ಹಾಕ್ಕೊಳ್ಳಿ. ಅದು ನಿಮ್ಮ ಅನುಭವಕ್ಕೆ ಖಂಡಿತ ಬರುತ್ತೆ. ಅವು ಬಂದಾಗ ನಿಮಗೆ ಅದ್ರ ಅನುಭವ ಗೊತ್ತಾಗತ್ತೆ. ಯಾಕಂದರೆ ನನಗಿದು ಅನುಭವ ಆಗಿದೆ, ನನಗೂ ಗೊತ್ತಿರಲಿಲ್ಲ. ಯಾರೋ ಹಿಂಗೆ ನನಗೆ ಪರಿಚಯ ಇದ್ದವರು ಹೇಳಿದರು ಆಂಟಿ. ಅವಾಗ ಅವ್ರು ಹೇಳಿದ್ದು ನನ್ನ ಬದುಕಿನಲ್ಲೂ ಕೂಡ ನನಗೆ ಅದರ ಅನುಭವ ಆಯಿತು. ಈಗ ನನಗೆ ತುಳಸಿ ಗಿಡ ಹಾಕಿದ್ದೀನಿ, 2 ವರ್ಷದಿಂದ ಏನೂ ಆಗಿಲ್ಲ, ಚೆನ್ನಾಗಿದೆ ಗಿಡ. ಆವಾಗ ಮಾತ್ರ ಆ ರೀತಿ ಕಷ್ಟ ಇದ್ದಾಗ ಎಷ್ಟೇ ಗಿಡ ಹಾಕಿದ್ರೂ ಬರ್ತಾನೇ ಇರಲಿಲ್ಲ, ಇದ್ದಕ್ಕಿದ್ದಂಗೆ ಹಂಗೆ ಒಣಗೋಗೋದು. ಆವಾಗ ಆ ಟೈಮಲ್ಲಿ ಆವಾಗ ಬೇರೆಯವ್ರು ನಮಗೆ ಕೆಟ್ಟದ್ದು ಮಾಡ್ತಾರೆ, ಅವು ನೀವು ಎಷ್ಟು ತುಳಸಿ ಗಿಡ ಹಾಕಿದ್ರೂ ಖಂಡಿತ ಇರಲ್ಲ, ಒಣಗೋಗುತ್ತೆ. ತುಳಸಿ ಗಿಡ ಒಣಗೋ ಮುಖಾಂತರ ನಮಗೆ ಸೂಚನೆ ಕೊಡುತ್ತೆ, ನಿಮಗೆ ಯಾರೋ ಈ ರೀತಿ ಮಾಡ್ತಾ ಇದ್ದಾನೆ ಅಂದರೆ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋ ಸೂಚನೆ ನಮಗೆ ಆ ತುಳಸಿ ಗಿಡ ಒಣಗೋದ್ರ ಮೂಲಕ ನಮಗೆ ಖಂಡಿತ ಗೊತ್ತಾಗತ್ತೆ. ಆವಾಗ ನೀವು ಅರ್ಥ ಮಾಡ್ಕೋಬೇಕು, ಏನೋ ಮನೆಯಲ್ಲಿ ಸಮಸ್ಯೆ ಆಗ್ತಾಯಿದೆ, ಯಾರಿಂದನೋ ಸಮಸ್ಯೆ ಆಗ್ತಾಯಿದೆ ಅಂತ ನೀವು ಅರ್ಥ ಮಾಡ್ಕೋಬೇಕು. ಆವಾಗ ನಿಮಗೆ ಖಂಡಿತ ಸ್ವಲ್ಪ ತಾಳ್ಮೆಯಿಂದ ಪರಿಶೀಲಿಸಿದಾಗ ಖಂಡಿತ ನಿಮಗೆ ಕಾರಣ ಗೊತ್ತೇ ಆಗೇ ಆಗತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮಗೆ ಇವತ್ತಿನ ವಿಡಿಯೋ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಖಂಡಿತ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಜೀವನದಲ್ಲಿ ಇದರ ಅನುಭವ ನಿಮಗೆ ಸಿಕ್ಕಿದಾಗ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಒಮ್ಮೆ ಭೇಟಿ ಆಗೋಣ. Thanks for watching.